Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ಪ್ರಮುಖವಾಗಿ ಈ ಒಂದು ಕ್ರಿಕೆಟ್ಗೆ ಪಿಚ್, ವೀಕ್ಷಕರೇ ನನ್ನ ಜೊತೆಗಿದ್ದಾರೆ ಚಂದ್ರಪ್ರಕಾಶ್ ಅವರು. ಈ ಒಂದು ಕ್ರಿಕೆಟ್ ಟೂರ್ನಮೆಂಟಿನ ದೊಡ್ಡ ಜವಾಬ್ದಾರಿಯನ್ನು ವೀಕ್ಷಕರೇ ನನ್ನ ಜೊತೆಗೆ ಈ ಅಂಜಿಕೇರಿ ನಾಡರ ತಕ್ಕ. ನಮಸ್ಕಾರ ವೀಕ್ಷಕರೇ, ನಾನು ದಕ್ಷಿಣ ಕೊಡಗಿನ ಪ್ರಮುಖ ನಗರವಾದಂಥ ಹುದಿಕೇರಿ ಭಾಗದಲ್ಲಿದ್ದೀನಿ. ತಾವೀಗೇನು ನೋಡ್ತಾ ಇದ್ದೀರಿ, ಹುದಿಕೇರಿ ಪ್ರೌಢಶಾಲಾ ಆಟದ ಮೈದಾನದಲ್ಲಿ ಸುಮಾರು 42 ದಿನಗಳ ಮಟ್ಟಿಗೆ ಇಲ್ಲಿ ಕ್ರೀಡೋತ್ಸವ ನಡೀತಾ ಇದೆ. ಇಲ್ಲಿ ಚೆಕ್ಕೇರ ಕುಟುಂಬಸ್ಥರು ಈ ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜನೆ ಮಾಡಿದ್ದಾರೆ. 6ನೇ ತಾರೀಕಿಗೆ ಇದೊಂದು ಇನಾಗ್ರೇಷನ್ ಕಾರ್ಯಕ್ರಮ ನಡೀತದೆ. ದಾಖಲೆ ಪ್ರಮಾಣದ 281 ತಂಡಗಳು ನೋಂದಣಿಯಾಗಿದೆ. ಮಹಿಳೆಯರು ಕೂಡ ಈ ಒಂದು ಕ್ರಿಕೆಟ್ ಟೂರ್ನಮೆಂಟಲ್ಲಿ ಭಾಗವಹಿಸ್ತಿದ್ದಾರೆ. ಅವರು ಕೂಡ 62 ಸಂಖ್ಯೆಯಲ್ಲಿ ತಂಡಗಳಾಗಿ ಭಾಗವಹಿಸ್ತಿದ್ದಾರೆ. ಅದಕ್ಕೆ ಈ ಒಂದು ಮೈದಾನ ಸಂಪೂರ್ಣ ಸಜ್ಜಾಗಿದೆ, ಅಂತಿಮ ಸಿದ್ಧತೆಗಳು ನಡೀತಾ ಇದೆ. ಇಲ್ಲಿಯ ಆಡಳಿತ ಮಂಡಳಿಗಳಾಗಲಿ, ಇಲ್ಲಿಯ ಏನು ನುರಿತ ತಜ್ಞರಿದ್ದಾರೆ ಕ್ರೀಡೆಯ ಬಗ್ಗೆ, ಅಷ್ಟನ್ನು ಕೂಡ ನಾವು ವಿಚಾರ ವಿನಿಮಯನ ಅವ್ರ ಜೊತೆ ಮಾಡ್ತೀನಿ. ಬನ್ನಿ, ಈಗ ನಾವು ಮೈದಾನದ ಒಳಗೆ ಪ್ರವೇಶ ಮಾಡೋಣ. ಚೆಕ್ಕೇರ ಕುಟುಂಬ ಯಾವ ರೀತಿಯಲ್ಲಿ ಆಯೋಜನೆಯನ್ನು ಮಾಡ್ತಾಯಿದೆ, ಅಂತಿಮ ಕ್ಷಣದ ವರದಿಯನ್ನು ನಿಮಗೆ ನೀಡಲಿಕ್ಕೆ ನಾನೀಗ ಒಳ ಪ್ರವೇಶ ಮಾಡ್ತಾಯಿದ್ದೇನೆ. ವೀಕ್ಷಕರೇ, ನನ್ನ ಜೊತೆಗಿದ್ದಾರೆ ಹಿರಿಯರಾದಂಥ ಚೆಕ್ಕೇರ ವಾಸು ಕುಟ್ಟಪ್ಪನವರು. 2002ರಲ್ಲಿ ಹಾಕಿ ಕ್ರೀಡೆಯನ್ನು ಈ ಒಂದು ಮೈದಾನದಲ್ಲಿ ನಡೆಸಿ ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕಲೆ ಮತ್ತು ಸಂಸ್ಕೃತಿ ಮತ್ತು ಕ್ರೀಡೆಯನ್ನು ಬೆಳೆಸಲಿಕ್ಕೆ ಸಹಕಾರ ಮಾಡಿದರು. ಅವತ್ತು ಅವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿದರು. ಇವತ್ತು ಚೆಕ್ಕೇರ ಫ್ಯಾಮಿಲಿಯಿಂದ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಕೂಡ ನಡೀತಾ ಇದೆ. ಇದಕ್ಕೆ ಯೂತ್ಸಿಗೆ ಒಂದು ಅವಕಾಶನ ಕೊಟ್ಟಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಚೆಕ್ಕೇರ ವಾಸು ಕುಟ್ಟಪ್ಪನವರು. ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಸರ್, ಆರಂಭದಲ್ಲಿ 2002ರಲ್ಲಿ ತಾವೇನು ಮಾಡಿದ್ರಿ ಒಂದು ಹಾಕಿ ಟೂರ್ನಮೆಂಟ್, ಅವತ್ತು ಹೆಂಗಿತ್ತು ಸರ್ ಬೆಳವಣಿಗೆ?
ಅವತ್ತು ಕಾಫಿಗೆ ಭಾಳ ರೇಟ್ ಕಡಿಮೆ ಇತ್ತು. ಆದರೂ ನಮಗೆ ಮಾಡಬೇಕು ಅಂತ ಒಂದು ಅಭಿಲಾಷೆ ಇತ್ತು. ನಾನು ಆವಾಗ ಈ ಮಕ್ಕಳು ಒಂದು ಕಡೆ, ದೊಡ್ಡವರು ಒಂದು ಕಡೆ, ಹೀಗಾಗುವಾಗ ನಾನು ಮಧ್ಯಸ್ಥಿಕೆ, ಮಕ್ಕಳದ್ದು ಮಾತು ಕೇಳೋದು, ದೊಡ್ಡವ್ರ ಮಾತು ಕೇಳೋದು, ಹಾಗೆ ನನಗದು ಒಂದು ಯಕ್ಷ ಪ್ರಶ್ನೆ ಆಯಿತು.
ಯಕ್ಷಪ್ರಶ್ನೆ ಆಗ್ಬಿಟ್ಟಿತ್ತು.
ಅಲ್ಲಿಂದ ನಾನು ಮಕ್ಕಳ ಪರ ನಿಂತೆ. ಅದೇ ಮಕ್ಕಳು ಇವಾಗ ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ತಿದ್ದಾರೆ.
ಈ ಒಂದು ಮುಂದಕ್ಕೆ ಬಂದಿದ್ದಾರೆ.
ಯಾಕೆಂದರೆ ಆವತ್ತು ಕಾಫಿಗೆ ಬರೀ 450 ರೂಪಾಯಿ ಇದ್ದಿದ್ದು, ಇವಾಗ ಜಾಸ್ತಿ ಇದೆ. ಇವಾಗ ಮಾಡ್ಬೋದು, ಮಾಡ್ತಾರೆ. ಇನ್ನು ಮುಂದಕ್ಕೂ ಏನಾದ್ರು ಒಂದು ಪ್ರೋಗ್ರಾಮ್ ಮಾಡ್ತಾರೆ.
ಅಲ್ಲ ಸರ್, ಆ ಸಂದರ್ಭದಲ್ಲಿ ಹಣಕಾಸಿನ ಪರಿಸ್ಥಿತಿ ನಿಮಗೆ ಕಷ್ಟ ಆಯ್ತು ಇಂಥದ್ದು?
ಅಲ್ಲ, ಹಣಕಾಸು ಭಾರಿ ಕಷ್ಟ ಇತ್ತು.
ಹಾಂ ಹಾಂ
ಅದೇ ಹೇಳಿದ್ನಲ್ಲ, 450 ರೂಪಾಯಿ ರೇಟ್ ಇದ್ದಿದ್ದು ಒಂದು ಬ್ಯಾಗ್ ಕಾಫಿಗೆ. ಎಂತ ಹಣಕಾಸು ಅಂದರೆ ಆವಾಗ ನಮಗೆ ಟೋಟಲ್ ಸಿಕ್ಕಿದ್ದು 12.5 ಲಕ್ಷ.
12 ವರ್ಷ ಅದರಲ್ಲೇ ಅಷ್ಟು ಯಶಸ್ವಿಯಾಗಿ ಮಾಡಿದ್ರಿ ಸರ್.
ಅದರಲ್ಲಿ ಯಶಸ್ವಿ ಮಾಡಿದ್ವಿ.
ಈಗ ಯೂತ್ಸ್ ಎಲ್ಲ ಮುಂದೆ ಬಂದು ಮತ್ತೆ ನಿಮ್ಮ ಫ್ಯಾಮಿಲಿಯಲ್ಲಿ ಇಂಥದ್ದೊಂದು ಸುಮಾರು ದಾಖಲೆ ಪ್ರಮಾಣದ ಒಂದು ತಂಡಗಳು ಕೂಡ ಬರ್ತಾಯಿದೆ. ಏನು ಹೇಳೋಕ್ಕೆ ಇಷ್ಟ, ಏನು ಖುಷಿಯಾಗುತ್ತೆ ಸರ್ ತಾವು?
ಅಲ್ಲ, ನಾವು ಅದು ಒಳ್ಳೆ ಖುಷಿ ಆಗ್ತದೆ.
ಹ್ಞೂ
ಅದಕ್ಕೆ ನಾವು ಇಲ್ಲಿ ಮೀಟಿಂಗ್ ಗೀಟಿಂಗ್ ಎಲ್ಲ ಇವಾಗ ಸೇರ್ತಾ ಇರೋದು. ಒಳ್ಳೆಯ ಖುಷಿ ಆಗ್ತದೆ. ಹಾಗೂ ಈ ಇದಕ್ಕೆ ಮುಗಿಯೋದಿಲ್ಲ, ಇನ್ನು ಮುಂದಕ್ಕೂ ಮಕ್ಕಳು ಏನಾದ್ರು ಮಾಡಿದ್ರೆ ನಾವು ಸಪೋರ್ಟ್ ಮಾಡ್ತೀವಿ.
ಸಪೋರ್ಟ್ ಮಾಡ್ತೀವಿ ಸರ್. ಈ ಭಾಗದ ಸಾವಿರಾರು ಕ್ರೀಡಾಭಿಮಾನಿಗಳಿಗೆ ಒಂದು ಅವಕಾಶ ಆಗ್ತಾಯಿದೆ
ಹಾಂ, ಕ್ರೀಡಾಭಿಮಾನಿಗಳಿದ್ದಾರೆ, ಅವಕಾಶ ಎಲ್ಲರಿಗೂ ಒಂದು ಅವಕಾಶ ಆಗ್ತದೆ.
ಸರ್. ಈ ಮೂಲಕ KODAGU DWANI ಮೂಲಕ ನಮ್ಮ ಕ್ರೀಡಾಭಿಮಾನಿಗಳಿಗೆ, ನಾಗರಿಕರಿಗೆ ಯಾವ 42 ದಿನ ಕಾರ್ಯಕ್ರಮ ಮಾಡ್ತೀರಿ, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ
ಇದು ಎಲ್ಲರಿಗೂ ನೋಡಲಿಕ್ಕೆ ಒಂದು ಚಂದ ಇರ್ತದೆ ಒಂದು ಕ್ರಿಕೆಟ್ ಮ್ಯಾಚು. ಮತ್ತು ಎಲ್ಲ ನಾಗರಿಕರಿಗೂ ಬಂದು ನೋಡ್ಬೋದು
ಅಂತ ಒಂದು ವೇದಿಕೆಯನ್ನು ಮಾಡಿದರೆ?
ಅಂಥ ಒಂದು ವೇದಿಕೆಯನ್ನು ಮಾಡ್ತೇವೆ ನಾವು.
ವೀಕ್ಷಕರೇ, ನನ್ನ ಜೊತೆಗಿದ್ದಾರೆ ಚಂದ್ರಪ್ರಕಾಶ್ ಅವರು. ಈ ಒಂದು ಕ್ರಿಕೆಟ್ ಟೂರ್ನಮೆಂಟನ್ನು ದೊಡ್ಡ ಜವಾಬ್ದಾರಿಯನ್ನು ಇವರ ಹೆಗಲಿಗೆ ಏರಿಸಿದ್ದಾರೆ. ಸುಮಾರು 2-3 ತಿಂಗಳಿಂದ ಇದಕ್ಕೊಂದು ಪ್ರಯತ್ನಗಳು ಮಾಡ್ತಾನೇ ಬಂದಿದ್ದಾರೆ. ಈಗ ಅಂತಿಮ ಘಟ್ಟದಲ್ಲಿದ್ದಾರೆ. ನಾವು ಈ ಒಂದು ಟೂರ್ನಮೆಂಟ್ ಬಗ್ಗೆ ಮಾತಾಡೋಣ ಸರ್. ಏನೆಲ್ಲ ಕಾರ್ಯಕ್ರಮಗಳು ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಹಾಕೊಂಡಿದ್ದೀರಾ?
ಎಲ್ಲರಿಗೂ ನಮಸ್ಕಾರ. ನಾನು ಚೆಕ್ಕೇರ ಚಂದ್ರಪ್ರಕಾಶ್, ಈ ಕ್ರಿಕೆಟ್ ಹಬ್ಬದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿದ್ದೇನೆ. ನಾವು 2002ರಲ್ಲಿ ಒಂದು ಹಾಕಿಯನ್ನು ವಿಜೃಂಭಣೆಯಿಂದ ಒಂದು ಸಾಂಸ್ಕೃತಿಕವಾಗಿ ಆಚರಿಸಿದ್ದೇವೆ. ಅದೇ ಪ್ರಕಾರ ನಮ್ಮ ಮನದಲ್ಲಿ ಒಂದು ಇತ್ತು, ನಾವು ಎಂದರೆ ಈ ಕ್ರಿಕೆಟ್ ಚಾಂಪಿಯನ್ಶಿಪ್ಪನ್ನು 8 ಬಾರಿ ನಾವು ಜಯಿಸಿದ್ದೇವೆ. ಆದ್ದರಿಂದ ನಮ್ಮೊಳಗೆ ನಾವೇ ಒಂದು ಈ ಕ್ರಿಕೆಟ್ ಟೂರ್ನಮೆಂಟನ್ನು ಆಯೋಜಿಸಬೇಕು ಅಂತ ಬಹಳ ಮನದಲ್ಲಿ ಇತ್ತು.
ಟೂರ್ನಮೆಂಟ್ನ
ಅದೇ ಪ್ರಕಾರ ನಮ್ಮ ಎಲ್ಲ ಕ್ರೀಡಾಪಟುವನ್ನು ಸೇರಿಸಿ ಅವರೊಂದು ಅಭಿಪ್ರಾಯ ಸಂಗ್ರಹಿಸಿ ನಾವು ಈ ವರ್ಷ ಈ ಕ್ರಿಕೆಟ್ ಹಬ್ಬವನ್ನು ಮಾಡುವಂಥ ಒಂದು ನಿರ್ಧಾರವನ್ನು ಕೈಗೊಂಡು ಒಂದು 3 ವರ್ಷದ ಹಿಂದೆ ನಮ್ಮ ಕೊಡವ ಕ್ರಿಕೆಟ್ ಅಕಾಡೆಮಿಯ ಅಧ್ಯಕ್ಷರಿಗೆ ನಾವು ಒಂದು ಮನವಿಯನ್ನು ಸಲ್ಲಿಸಿದ್ದೆವು. ಅದರ ಪ್ರಕಾರ ಈ ವರ್ಷ ನಮಗೆ ಅದು ಆ ಅವಕಾಶ ಒದಗಿ ಬಂತು.
ಅವಕಾಶ ಆಗಿದೆ.
ಅದೇ ಪ್ರಕಾರ ನಾವು ಈ ಜನತಾ ಹೈಸ್ಕೂಲ್ನ ಈ ಗ್ರೌಂಡ್ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಯ ಆ ಮೈದಾನದ ಎರಡನ್ನೂ ಸೇರಿಸಿ ನಾವು ಈ ವರ್ಷ ಈ ಹಬ್ಬವನ್ನು ಆಚರಿಸಿದ್ದೇವೆ.
ಮೈದಾನ
ಹಾಗೆಯೇ ನಾವು ಸಾಂಸ್ಕೃತಿಕವಾಗಿ ಈ ಹಬ್ಬವನ್ನು ಆಚರಿಸಬೇಕು ಅಂತ ನಾವು ಆಡಂಬರಕ್ಕೆ ಕೈ ಹಾಕಿಲ್ಲ. ನಾವು ಚಪ್ಪರವನ್ನು ಹಾಕಿ ಅದರಲ್ಲಿ ಚೇರನ್ನು ಮಡಗಿ ಅದರಲ್ಲಿ ಕುಳಿತುಕೊಳ್ಳುವಂತೆ ಹಾಗೂ ಇಲ್ಲಿಯ ಬರೀ ಚೆಕ್ಕೇರ ಕುಟುಂಬ ಅಲ್ಲದೆ ಸುತ್ತಮುತ್ತಲಿನ ಎಲ್ಲ ಕುಟುಂಬದವರಿಗೂ ಇದೊಂದು ಅವಕಾಶ ಸಿಗಬೇಕು. ಈ ಕ್ರೀಡಾ ಮೈದಾನದಲ್ಲಿ ಒಂದು ಕ್ರೀಡೆಯನ್ನು ವಿಜೃಂಭಿಸಿ ಅದರ ಸವಿಯನ್ನು ಅವರು ಉಣಬೇಕು ಅಂತ ನಮ್ಮ ಮನದಲ್ಲಿ ಅಭಿಲಾಷೆಯನ್ನು ಹೊತ್ತಿದ್ದೇವೆ. ಹಾಗೆಯೇ ನಾವು ಈ ಕ್ರೀಡೆ ಹೊರತು ಅದರ ಜೊತೆಗೆ ನಾವು ಒಂದು ಸಾಹಿತ್ಯದ ಒಂದು ಅಭಿರುಚಿಯನ್ನು ಜನರಿಂದ ನಾವು ಪಡೆಯಬೇಕು, ಅದನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತ ನಾವೊಂದು ಪಣ ತೊಟ್ಟು ಅದರ ಒಂದು ಪೈಪೋಟಿಯನ್ನು ನಡೆಸಿದ್ದೇವೆ. ಈ ಹಾಕಿ ಮತ್ತು ಕ್ರಿಕೆಟ್ ಹಬ್ಬ ಹೇಗೆಲ್ಲ ಅದನ್ನು ಸ್ಥಾಪನೆಯಾಗಿ ಅದನ್ನು ಮುಂದುವರಿಸಿಕೊಂಡು ಬಂದು ಇದರ ಮುಂದಕ್ಕೂ ಅದನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಒಂದು ಪೈಪೋಟಿಯನ್ನು ಆ ಬರಹದ ಮುಖಾಂತರ ನಾವು ಸಂಗ್ರಹಿಸಿದ್ದೇವೆ. ಅದರ 1ನೇ, 2ನೇ, 3ನೇ ಬಹುಮಾನವನ್ನು ನಾವು 6ನೇ ತಾರೀಕಂದು ವಿತರಿಸಿದ್ದೇವೆ. ಹಾಗೆಯೇ ನಮ್ಮ ಈ ಭಾಗದ ಎಲ್ಲ ಜನರು ಈ ಕ್ರೀಡೆಗೆ ಒತ್ತು ಕೊಟ್ಟು ಅವರು ನಮ್ಮ ಜೊತೆ ಕೈ ಜೋಡಿಸಿರುವುದು ಅತ್ಯಂತ ಖುಷಿಕರ ಎನಿಸ್ತದೆ.
ಸರ್, ಎಷ್ಟು ದಾಖಲೆ ಪ್ರಮಾಣದಲ್ಲಿ ಒಂದು ತಂಡಗಳ ನೋಂದಣಿ ಈ ಭಾಗಕ್ಕಾಗಿದೆ, ಏನು ಹೇಳೋಕ್ಕೆ?
ನಾವು ಮೊದಲು ಅನಿಸಿಕೊಂಡಿದ್ದೇವೆ ಅಷ್ಟು ತಂಡ ಈ ಹುದಿಕೇರಿಗೆ ಬರುವುದಿಲ್ಲ ಹಾಗೆ ಅಂತ. ಆದರೆ ನಮ್ಮ ಆ ನಿರೀಕ್ಷೆ ಹುಸಿಯಾಗಿಸಿದ್ದಾರೆ. ಈಗ ದಾಖಲೆಯ ಪ್ರಮಾಣದ 281 ಪುರುಷರ ತಂಡ ಹಾಗೂ 64 ಮಹಿಳಾ ತಂಡವು ಈಗ ಆಗಲೇ ನೋಂದಣಿಯನ್ನು ಮಾಡಿಕೊಂಡಿದೆ. ಅದು ಅತ್ಯಂತ ಬಹಳ ಖುಷಿಕರ, ಹಾಗೆಯೇ ನಮಗೆ ಎಲ್ಲೆಲ್ಲದ ಉತ್ಸಾಹವನ್ನು ಇಮ್ಮಡಿಗೊಳಿಸಿದೆ.
ಸರ್, ಈ ಭಾಗದಲ್ಲಿ ತಾವು ಒಂದು ಅಧ್ಯಕ್ಷರಾಗಿ ಕೊನೆಯ ಘಟ್ಟದಲ್ಲಿದ್ದೀರಿ, ಸಭೆಗಳು ನಡೀತಿದೆ, ಅರೇಂಜ್ಮೆಂಟ್ಗಳು ಸ್ಪೀಡ್ ಆಗ್ತಿದೆ. ಈ ಮೂಲಕ ಜನರಿಗಾಗಲಿ ನಮ್ಮ ವೀಕ್ಷಕರಿಗಾಗಲಿ ಏನು ಹೇಳ್ಬೋದು ಅಂತ ಸರ್?
ಗ್ರೌಂಡ್
ಈ ಒಂದು ಮೈದಾನ ಅಷ್ಟು ಸಜ್ಜಾಗ್ತಾ ಇದೆ,
ಇದು ಇಲ್ಲ, ಇದು ಮೈದಾಂತರ ವಿಷಯ.
ಹೌದು, ಈ ಮೊದಲನೇದಾಗಿ ಇಲ್ಲಿ ನಾವು ಈ ಮೈದಾನದಲ್ಲಿ ನಮ್ಮ ಒಂದು ಅಂಜಿಕೇರಿ ನಾಡು ಕೂಟ ಅಂತ ಮಕ್ಕಳನ್ನು, ಈ ಆಡುವ ಮಕ್ಕಳನ್ನು ಸೇರಿಸಿ ಒಂದು ಕೂಟವನ್ನು ಕಟ್ಟಿಕೊಂಡಿದ್ದೇವೆ. ಹಾಗೆಯೇ ಅದರ ಪ್ರಕಾರವಾಗಿ 2 ಸಲ ನಾವು ಅಂಜಿಕೇರಿ ನಾಡು ಕೂಟದ ವತಿಯಿಂದ ಹಾಕಿ ಹಬ್ಬವನ್ನು ಆಚರಿಸಿದ್ದೇವೆ ಇದೇ ಮೈದಾನದಲ್ಲಿ. ಹಾಗೆಯೇ ಆ ಸಂದರ್ಭದಲ್ಲಿ ನಮ್ಮ ಈ ಶಾಸಕರಾದ ಪೊನ್ನಣ್ಣನವರು ಆ
ಪೊನ್ನಣ
ಮೈದಾನದ ಅಭಿವೃದ್ಧಿಗೆ.
ಟೂರ್ನಮೆಂಟಿಗೆ ಬಂದಿರೋ ಸಂದರ್ಭದಲ್ಲಿ ನಾವು ಅವರಿಗೆ ತಿಳಿ ಹೇಳಿದಾಗ ಅವರು ಈ ಮೈದಾನಕ್ಕೆ ಒತ್ತು ಕೊಟ್ಟು ಇದನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಸುಮಾರು 25 ಲಕ್ಷದ ಒಂದು ಅನುದಾನವನ್ನು ಕೊಟ್ಟು ಈ ಮೈದಾನವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿದ್ದೇವೆ ಅವರಿಗೆ. ಹಾಗೆಯೇ ಅವರು ಇನ್ನು ಮುಂದಕ್ಕೂ ಈ ಮೈದಾನದ ಅಭಿವೃದ್ಧಿಗೆ ನಾನು ಇದ್ದೇನೆ ಎಂಬುದಾಗಿ ನಮ್ಮ ಜೊತೆ ಕೈಜೋಡಿಸಿರುವುದು ಅತ್ಯಂತ ಖುಷಿಕರ.
ವೀಕ್ಷಕರೇ, ನನ್ನ ಜೊತೆಗಿದ್ದಾರೆ ಕ್ರೀಡಾ ಸಂಚಾಲಕರು ಆದರ್ಶ್ ಚಕ್ಕೇರವರು. ಈ ಒಂದು ಟೂರ್ನಮೆಂಟ್ನ ದೊಡ್ಡ ಜವಾಬ್ದಾರಿಯನ್ನು ಇವರು ಯಶಸ್ವಿಯಾಗಿ ನಿಭಾಯಿಸಲಿಕ್ಕೆ ಎಲ್ಲ ಸರ್ವ ಸನ್ನದ್ಧರಾಗಿದ್ದಾರೆ, ಅಂತಿಮ ಕ್ಷಣದಲ್ಲಿದ್ದಾರೆ. ಸರ್, 6ನೇ ತಾರೀಕು ಏನು ಇನಾಗ್ರೇಷನ್ ಆಗ್ತಾಯಿದೆ, ಅವತ್ತು ಯಾವ ರೀತಿ ಎಲ್ಲ ಕಾರ್ಯಕ್ರಮಗಳು ಮುಂಜಾನೆಯಿಂದ ಆರಂಭ ಆಗುತ್ತೆ?
ಈಗಾಗಲೇ ನಾವೆಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ ಮೊದಲನೇದಾಗಿ. ಹಾಗೆ ನಾವು ಮುಂಜಾನೆ 9 ಗಂಟೆಗೆ ಸರಿಯಾಗಿ ನಮ್ಮ ಹುದಿಕೇರಿ ಮಹಾದೇವ ಟೆಂಪಲ್ ಏನಿದೆ ಅಲ್ಲಿಂದ ನಮ್ಮ ಪ್ರೊಸೆಷನನ್ನು, ಕಲ್ಚರಲ್ ಪ್ರೊಸೆಷನ್ ಏನಿದೆ ನಮ್ಮ ಉಡುಗೆ ತೊಡುಗೆ ತೊಟ್ಟು ನಾವು ನಮ್ಮ ಈ ಗ್ರೌಂಡ್ಗೆ ಬರಲಿದ್ದೇವೆ. ನಮ್ಮ ಜೊತೆ ನಮ್ಮೊಟ್ಟಿಗೆ ಶಾಸಕರಾದಂಥ ಎ.ಎಸ್. ಪೊನ್ನಣ್ಣವರು ಹಾಗೂ ನಮ್ಮ ಘನಪಟ್ಟಂತಹ ಚೀಫ್ ಗೆಸ್ಟ್ಗಳು ನೆರವಂಡ ಅಯ್ಯಪ್ಪ ಆಗಲಿ, ವೀಣಾ ಅಚ್ಚಯ್ಯನವರು, ಈ ರೀತಿಯಾದ ಸಂಸದ ಪ್ರತಾಪ್ ಸಿಂಹ ಅವರು, ಸಾರಿ ಇವರು ನಮ್ಮ ಒಡೆಯರ್ ಅವರು, ಸೊ ಎಲ್ಲರೂ ಬರ್ತಾ ಇದ್ದಾರೆ, ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ.
ಸಂಸದರು ಯದುವೀರವರು
ಅವ್ರ ಜೊತೆಗೆ ಹಾಗೆ ನಮ್ಮ ಪ್ರೊಸೆಷನಲ್ಲಿ ಬಂದು ನಮ್ಮ ಈ ಅಂಕಣವನ್ನು ಪ್ರವೇಶಿಸಲಿದ್ದೇವೆ. ಪ್ರವೇಶಿಸಿ ಮೊದಲು ನಾವು ನಮ್ಮ ಫ್ಲ್ಯಾಗನ್ನು, ನಮ್ಮ ಕೊಡವ ಕ್ರಿಕೆಟ್ ಅಕಾಡೆಮಿಯ ಫ್ಲ್ಯಾಗನ್ನು ಹಾಗೂ ಚೆಕ್ಕೆರ ಒಕ್ಕೂಟ ಫ್ಲ್ಯಾಗನ್ನು ನಾವು ಹಾರಿಸ್ತೀವಿ.
ಫ್ಲ್ಯಾಗನ್ನು ಹಾಂ
ಅದಾದ ನಂತರ ನಮ್ಮ ಸಭಾ ಕಾರ್ಯಕ್ರಮ ನಡೀಲಿದೆ.
ಹಾಂ
ಸಭಾ ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯರು ಭಾಗವಹಿಸ್ತಾರೆ.
ಎಲ್ಲ ಗಣ್ಯರು ಭಾಗವಹಿಸ್ತಾರೆ.
ಅದ್ರ ಜೊತೆಗೆ ಅವರು ಭಾಷಣಗಳು ಎಲ್ಲ ಮುಗಿದ ನಂತರ ನಾವು ನಮ್ಮ ಕ್ರೀಡಾ ಇದನ್ನು ಉದ್ಘಾಟನೆ ಮಾಡಲಿದ್ದೇವೆ. ನಮ್ಮ ಉದ್ಘಾಟನೆ ಪಂದ್ಯ ನಮ್ಮ ಎರಡು ತಂಡಗಳ ನಡುವೆ ಈ ಅಮ್ಮ ಕೊಡವ 11 ಮತ್ತು ಕೊಡವ 11 ಅಂತ ಹೇಳ್ಕೊಂಡು ನಾವು ಆಯೋಜಿಸ್ಕೊಂಡಿದ್ದೀವಿ.
ಉದ್ಘಾಟನಾ ಪಂದ್ಯ ಯಾವ ರೀತಿ?
ಸೊ ಅದು ಸರಿಯಾಗಿ 12 ಗಂಟೆಗೆ ಶುರು ಆಗುತ್ತೆ.
ಓಕೆ.
12 ಗಂಟೆಗೆ ಶುರು ಆದ ನಂತರ ಆ ಒಂದು ಪಂದ್ಯ ನಡೆದ ನಂತರ ಮಧ್ಯಾಹ್ನದ ಮೇಲೆ 2 ಗಂಟೆಗೆ ಸರಿಯಾಗಿ ನಮ್ಮ ನಾರ್ಮಲ್ ಪಂದ್ಯಾಟಗಳು ಆರಂಭ ಆಗಿದೆ.
ಆರಂಭ ಆಗುತ್ತೆ
ಅವತ್ತು 6ನೇ ತಾರೀಕಂದು 2 ಪಂದ್ಯಾವಳಿ ನಡೀಲಿದೆ ಮಧ್ಯಾಹ್ನ ನಂತರ.
ಮಧ್ಯಾಹ್ನ ಮೇಲೆ. ಹಾಂ,
2 ಪಂದ್ಯಾವಳಿ ನಡೆದ ನಂತರ ಇನ್ನು ನಾರ್ಮಲ್ ಆಗಿ ಮಾರನೇ ದಿವಸದಿಂದ 7ನೇ ತಾರೀಕಿಂದ ಕಂಟಿನ್ಯೂಸ್ ಆಗಿ ನಾವು ಆ್ಯಕ್ಚುಲಿ ಇದನ್ನು ನಡೆಸ್ತಾ ಇದ್ದೇವೆ. ಒಂದು ವಿಚಾರವನ್ನು ಹೇಳಕ್ಕೆ ಮರೆತೆ, ನಮ್ಮ ಇಲ್ಲಿ ಇರುವಂತಹ ಈ ಅಜ್ಜಪ್ಪ ದೇವರಿಗೆ ಪೂಜೆ ಕಾರ್ಯಕ್ರಮ ಒಂದು ನಾವು ಆ್ಯಕ್ಚುಲಿ ವಿಶೇಷವಾಗಿ ಅವತ್ತಿನ ದಿನ ನಾವು ಮಾಡಲಿದ್ದೇವೆ.
ನೆಲೆ ವಿಶೇಷವಾಗಿ ನಡೀತದೆ ಅವತ್ತು ನಡೀತದೆ. ಅದಕ್ಕೋಸ್ಕರ ಎಲ್ಲ ವ್ಯವಸ್ಥೆಗಳು ನಡೀತದೆ.
ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೇವೆ. ಯಾವ ಪ್ರೊಸೆಷನ್ ಬಂದ ನಂತರ ಮೊದಲ ಕಾರ್ಯಕ್ರಮವೇ ಅದು.
ಹಾಂ, ಪ್ರಾರ್ಥನೆ ಸಲ್ಲಿಸಿ ನಂತರ ಎಲ್ಲ ಕಾರ್ಯಕ್ರಮ.
ನಮ್ಮ ಅಜ್ಜಪ್ಪ ದೇವರಲ್ಲಿ ಪೂಜೆಯನ್ನು ಪ್ರಾರ್ಥಿಸಿ, ಪ್ರಾರ್ಥನೆ ಸಲ್ಲಿಸಿ, ಪೂಜೆ ಸಲ್ಲಿಸಿ ಆಮೇಲೆ ಎಲ್ಲ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತೀವಿ.
ಸರ್, ಮೈದಾನದ ಸುತ್ತಲೂ ಗ್ಯಾಲರಿಗಳು ಇಂಥದ್ದೆಲ್ಲ ನ್ಯಾಚುರಲ್ ತಂದಿದ್ದಾರೆ.
ಹೌದು ಹೌದು, ನಾವೇನು ಯೋಚನೆ ಮಾಡಿದ್ದೀವಿ ಅಂತ ಹೇಳಿದ್ರೆ, 2002ರಲ್ಲಿ ನಾವು ಚಕ್ಕರ ಕಪ್ ಮಾಡಿದಾಗ ಇದೇ ರೀತಿಯಾದಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದ್ವಿ.
ಹಾಂ
ಚಪ್ಪರವನ್ನೇ ಹಾಕಬೇಕು ಅಂತ ಹೇಳಿ ನ್ಯಾಚುರಲ್ ಆಗಿ, ನಮಗೆ ಈ ಪೆಂಡಾಲ್ ಶಾಮಿಯಾನ ಬೇಡ, ಹಬ್ಬವಾಗಿ ಇದೊಂದು ಹಬ್ಬವಾಗಿ ಕಾಣಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ನ್ಯಾಚುರಲ್ ಆಗಿರಬೇಕು ಅಂತ ಹೇಳ್ಕೊಂಡು ನಾವು ಚಪ್ಪರ ನಿಮಗೆ ಕಾಣಕ್ಕೆ ಸಿಕ್ಕಿದ್ರೆ ಆಲ್ಮೋಸ್ಟ್ ಒಂದು 2 ಪೀಸ್ ಶಾಮಿಯಾನ ಏನಾದರೂ ಕಾಣಕ್ಕೆ ಸಿಗ್ಬೋದು ಅಷ್ಟೇ.
ಹಾಂ ಹಾಂ ಒಂದು ನ್ಯಾಚುರಲಿಟಿ ಬೇಕು ಅಂದೆ. ಹ್ಞೂ,
ಮೊದಲನೇ ಗ್ರೌಂಡ್ ಆಗಲಿ ಎರಡನೇ ಗ್ರೌಂಡ್ ಆಗಲಿ, 2 ಗ್ರೌಂಡ್ಗಳಲ್ಲೂ ನಾವು ಪೂರ ಚಪ್ಪರವನ್ನೇ ನಮ್ಮ ಎಲ್ಲ ಸಹೋದ್ಯೋಗಿ ಮಿತ್ರರು ಅಂದರೆ ನಮ್ಮ ಚಕ್ರ ಫ್ಯಾಮಿಲಿಯವರು ನಮ್ಮ ಎಲ್ಲ ಸೇರ್ಕೊಂಡು ಹಾಕಿರುವಂತಹ ಚಪ್ಪರದಲ್ಲಿ ನಡೆಸುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಬಳಸಿದ್ರಿ.
ಇದು ಏನಂತಂದರೆ ಹಬ್ಬದ ವಾತಾವರಣ ಮುಖ್ಯವಾಗಿ ಸೃಷ್ಟಿ ಆಗಲೇಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ.
ಇಲ್ಲಿ ಸೃಷ್ಟಿ ಆಗಬೇಕು ಅಂತ ಒಂದು ನಿರ್ಧಾರ. ವೀಕ್ಷಕರ, ನನ್ನ ಜೊತೆಗೆ ಈ ಅಂಜಿಕೇರಿ ನಾಡರ ತಕ್ಕ ಮುಖ್ಯಸ್ಥರು ರಾಜೇಶ್ ಅವರು ಚೆಕ್ಕೇರ ನನ್ನ ಜೊತೆಗಿದ್ದಾರೆ. ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಇವರು ಸಕ್ರಿಯವಾಗಿ ಭಾಗವಹಿಸ್ತಿದ್ದಾರೆ. ಈ ಒಂದು ಏನು ಕ್ರಿಕೆಟ್ ಟೂರ್ನಮೆಂಟ್ ಇದೆ ಅದಕ್ಕೂ ಕೂಡ ಭಾಗವಹಿಸ್ತಿದ್ದಾರೆ. ಸರ್, ಏನು ಖುಷಿ ಅನಿಸ್ತದೆ ಸರ್ ತಾವು ತಕ್ಕ ಮುಖ್ಯಸ್ಥರಾಗಿ ಇದೆಲ್ಲ ಪಾಲ್ಗೊಳ್ಳೋಗ?
ನಮ್ಮ ನಮ್ಮ ಚೆಕ್ಕೇರ ಕುಟುಂಬದಲ್ಲಿ ಅಂಜಿಕೇರಿನ ತಕ್ಕರಾಗಿದ್ದೀವಿ ನಾವು. ಒಂದು ಚೆಕ್ಕೇರ ಕುಟುಂಬ ಹಾಕಿ ಮ್ಯಾಚನ್ನು ಸಹ ನಾವು ಮಾಡಿದ್ದೀವಿ. ನಾವು ಕ್ರಿಕೆಟ್ ಮ್ಯಾಚನ್ನು ಸಹ ಮಾಡ್ತಾ ಇದ್ದೀವಿ. ಅದು ನಮ್ಮ ತವರು ನೆಲದಲ್ಲಿ ಅಂತ ಹೇಳುವಾಗ ನಮಗೆ ತುಂಬ ಸಂತೋಷ ಆಗ್ತದೆ.
ಹಾಂ,
ಒಂದು ಒಂದು ಕುಟುಂಬ ಮ್ಯಾಚ್ ಮಾಡೋದು ಸುಲಭದ ವಿಚಾರ ಅಲ್ಲ.
ಸುಲಭದ
ಮೊದಲು ನಾವು ಮೊದಲು ಹಾಕಿ ಮ್ಯಾಚ್ ನಡೆಸುವಾಗ ಒಂದು ಹಬ್ಬದ ರೀತಿಯಲ್ಲಿ ಕುಟುಂಬ ಹಬ್ಬ, ಒಂದು ಮ್ಯಾಚನ್ನು ಹಬ್ಬ ಅಂತ ಮಾಡಿದ್ದು ಚೆಕ್ಕೇರ ಕುಟುಂಬದವರ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಚಪ್ಪರ ಹಾಕಿ ಆ ಸಂದರ್ಭದಲ್ಲಿ ಚಪ್ಪರ ಹಾಕಿ ಒಂದು ಸಾಂಪ್ರದಾಯಿಕವಾಗಿ ಒಂದು ಕ್ರೀಡೆಯನ್ನು ಹಬ್ಬದ ರೂಪದಲ್ಲಿ ಸಾಂಪ್ರದಾಯಿಕವಾಗಿ ಆಚರಿಸಿದ್ದೀವಿ ನಾವು.
ಆ ಸಂದರ್ಭದಲ್ಲಿ. ಹಾಂ ಹಾಂ
ಈ
ಸರ್, ಒಂದು ಎಷ್ಟು ಜನ ನಿರೀಕ್ಷೆ ಮಾಡ್ತಿದ್ರಿ ಸರ್ ತಾವು ಇನಾಗ್ರೇಷನ್ ದಿನ?
ಭಾನುವಾರ ಒಂದು 2000ರಿಂದ 3000 ಜನವನ್ನು ನಾವು ನಿರೀಕ್ಷೆ ಬರ್ತಾರೆ ಅಂತ ನಮ್ಮ ನಾಡಿನ ಜನ ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ, ಜನ ಇಲ್ಲಿ ಬಂದು ಮಾಡ್ತಿದ್ರು ಸರ್. ಹಾಂ ಹಾಂ,
ಜಾತ್ಯತೀತವಾಗಿ ಕೊಡವ ಜನಾಂಗ ಅಂತಲ್ಲ, ನಮ್ಮ ಎಲ್ಲ ಸಮುದಾಯವು ನಮಗೆ ತುಂಬ ಸಹಕಾರವನ್ನು ನೀಡಿದ್ದಾರೆ.
ಎಲ್ಲ ಸಮುದಾಯ ಸೇರಿ. ಹಾಂ
ನಾವು ಸಹ ಅದಕ್ಕೆ ಪ್ರೋತ್ಸಾಹ ಅವರೆಲ್ಲರನ್ನು ಕರ್ಕೊಂಡು ಹಬ್ಬವನ್ನಾಗಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ವೀಕ್ಷಕರಿಗೆ, ಪ್ರಮುಖವಾಗಿ ಈ ಒಂದು ಕ್ರಿಕೆಟ್ಗೆ ಪಿಚ್ ವೆರಿ ಇಂಪಾರ್ಟೆನ್ಸನ್ನು ತಗೊಳ್ತಾರೆ. ಅದನ್ನು ಬೋಪಣ್ಣವರು ಚಕ್ಕೇರ ಇವರು ಇದನ್ನು ನಿರ್ಮಾಣ ಮಾಡಲಿಕ್ಕೆ ಭಾಳ ಪ್ರಯತ್ನ ಮಾಡಿದ್ದಾರೆ. ಅವ್ರನ್ನೇ ಕೇಳೋಣ, ಸರ್, ಯಾವ ರೀತಿ ಎಲ್ಲ ಈ ಪಿಚ್ಗೆ ತಯಾರಿಗಳಾಗ್ತದೆ?
ಇದು ನಾವು ಫಸ್ಟ್ ಏನು ಮಾಡಿದ್ವಿ ಅಂದರೆ, ಫಸ್ಟ್ ಇದು ಈ ಜಾಗ ಸ್ವಲ್ಪ ಸಾಫ್ಟ್ ಅಲ್ಲ, ಇದು ಒಂದು ಗಾರ್ ಬಂದಿರೋ ಜಾಗ. ಸೊ ಇದೇನಾಗ್ತದೆ ಅಂದರೆ ಅಷ್ಟು ನಮಗೆ ಧೂಳು ಈಸಿಯಾಗಿ ಆಗ್ತದೆ.
ಈಸಿಯಾಗಿ ಆಗಲಿ,
ಅಷ್ಟು ನಮಗೆ ಸ್ವಲ್ಪ ಹಾರ್ಡ್ ಸರ್ಫೇಸ್ ಇದು. ತುಂಬ ಹಾರ್ಡ್ ಸರ್ಫೇಸ್ ಆದರೆ ಬಾಲ್ ಏನಾಗ್ತದೆ ಅಂದರೆ ಅನ್ಈವನ್ ಬಂಪಿ ಬರ್ತದೆ. ಸೊ ನಮಗೆ ಇದನ್ನು ಒಂಥರ ಲೆವೆಲ್ ಮಾಡಬೇಕಿತ್ತು. ಸೊ ನಾವೇನು ಮಾಡಿದ್ವಿ ಅಂದರೆ ಇದಕ್ಕೆ ಫಸ್ಟು ಇದನ್ನು ಫುಲ್ಲು ನೀಟಾಗಿ ಗುಡಿಸಿ ಫುಲ್ ಕ್ಲೀನ್ ಮಾಡಿ ಒಂದಿಷ್ಟು ಧೂಳು ಬರದ ಥರ ಮಾಡಿ ಅದಕ್ಕೆ ಒಂದು 2-3 ಡೇಸ್ ವಾಟ್ರಿಂಗ್ ಮಾಡಿ ಅಲ್ಲಿಂದ ನಾವು ಡ್ರೈ ರೋಲ್ ಮಾಡಿದ್ವಿ. ವಾಟ್ರಿಂಗ್ ಮಾಡಿ ವಾಟ್ರಿಂಗ್ ಡ್ರೈ ಆದಮೇಲೆ ಒಂದು ಡ್ರೈ ರೋಲ್ ತಗೊಂಡು ಡ್ರೈ ರೋಲ್ ಮಾಡುವಾಗ ಏನಾಯಿತು, ಪಿಚ್ ಸ್ವಲ್ಪ ಒಂದು ಲೆವೆಲ್ ಬಂತು.
ಟ್ರೈಲು ಲೆವೆಲಿಗೆ ಬಂದು
ನೆಕ್ಸ್ಟ್ ಏನು ಮಾಡ್ತೇನೆ, ಹುತ್ತು ಮಣ್ಣು ತಗೊಂಡು ಅದನ್ನು ಒಂದ್ರಿ ಮಾಡಿ, ಇದು ಹುತ್ತು ಮಣ್ಣು ಒಂದ್ರಿ ಮಾಡಿ, ಅದು ರೆಡ್ ಕಲರ್ ಹುತ್ತು ಮಣ್ಣಲ್ಲ, ಅದು ಸ್ವಲ್ಪ ಒಡಕೆ ಬರ್ತದೆ ಅಂತ ನಾವು ಸ್ಯಾಂಡ್ ಮಿಕ್ಸ್ ಆಗಿರೋ ಥರ ಕೆರೆ ಏರಿಯಲ್ಲೆಲ್ಲ ಹುತ್ತು ಮಣ್ಣು ಇರ್ತದೆ, ಆ ಹುತ್ತು ಮಣ್ಣು ತಗೊಂಡು ಬಂದು ಅದನ್ನು ಒಂದ್ರಿ ಮಾಡಿ ಮತ್ತೆ ಆ ಹುತ್ತು ಮಣ್ಣು ಇಲ್ಲಿಗೆ ಹಾಕಿ, ಹುತ್ತು ಮಣ್ಣು ಇಲ್ಲಿಗೆ ಹಾಕಿ ಲೆವೆಲ್ ಮಾಡಿದ್ಮೇಲೆ ಒಂದು 2 ಡೇಸ್ ಬರೀ ವಾಟ್ರಿಂಗ್ ಮಾಡಿ ಅದು ಸೆಟ್ ಆದಮೇಲೆ ಮತ್ತೆ ಡ್ರೈ ರೋಲ್ ಮಾಡಿದ್ವಿ.
ಒಂದ್ರಿ ಮಾಡಿದ್ದೀರಿ. ಹಾಂ ಹಾಂ,
ಒಂದು ಒನ್ ಡೇ ಬಿಟ್ಕೊಂಡು ಒಂದು 4-5 ಡೇಸ್ ಡ್ರೈ ರೋಲ್ ಮಾಡಿದ್ವಿ. ಸೊ ಅದಕ್ಕೆ ಇದು ಈ ಕಂಡೀಷನಿಗೆ ಬಂತು. ಇದೀಗ ಫುಲ್ ಹಾರ್ಡ್ ಆಗಿದೆ.
ಈ ಕಂಡೀಷನ್ ಹಾರ್ಡಾಗಿದೆ,
ಇದೀಗ ಏನಾಗುತ್ತದೆ ಅಂದರೆ ಫಾಸ್ಟ್ ಬೌಲರ್ಸ್ಗೆ ಅಡ್ವಾಂಟೇಜ್.
ಅಡ್ವಾಂಟೇಜ್ ಆಗುತ್ತೆ.
ಇದೀಗ ಸ್ವಲ್ಪ ಸ್ಯಾಂಡ್ ಇರೋದ್ರಿಂದ ಬಾಲ್ ಸ್ಕಿಡ್ ಆಗ್ತದೆ.
ಹಾಂ,
ಬೌಲರ್ಸ್ಗೂ ಅಡ್ವಾಂಟೇಜ್, ಬ್ಯಾಟ್ಸ್ಮನ್ಗೂ ಅಡ್ವಾಂಟೇಜ್ ಇದೆ, ಎರಡರಿಗೂ ಅಡ್ವಾಂಟೇಜ್ ಇದೆ.
ಎರಡೆರಡಿಗೆ ಅಡ್ವಾಂಟೇಜ್. ಸರ್, ತಾವು ಎಷ್ಟು ಒಂದು ದಿನ ತಗೊಂಡ್ರಿ ಈ ಒಂದು ಪಿಚ್ ರೆಡಿ ಮಾಡಲಿಕ್ಕೆ?
ಈ ಪಿಚ್ ರೆಡಿ ಮಾಡುವಾಗ ನಾವೊಂದು 14 ಡೇಸ್ ಹಾಂ, ನಾವು ಒಬ್ಬರೇ ಅಲ್ಲ, ನಮ್ಮದು ಚಕ್ಕೆರವರು ಎಲ್ಲ ಸೇರಿ ಮಾಡಿರೋ ಪಿಚ್.
14 ಡೇಸ್ ಇದಕ್ಕೆ ವರ್ಕ್ ಮಾಡಿದ್ರಿ ಎಲ್ಲರೂ ಸೇರಿ ಸೇರಿ ತಾವು ಮುಂದೆ ತೋರಿಸಿದ್ರೆ.
ಹಾಂ,
ಈಗ ಪಿಚ್ ಒಂದು ರೆಡಿ ಆದಾಗ ಏನು ಖುಷಿ ಅನಿಸ್ತದೆ?
ಪಿಚ್ ರೆಡಿ ಆದಾಗ ಈಗ ನೋಡೋಕೊಂದು ಈಗ ಬಂದು ಆಡೋರಿಗೆ ಅವ್ರಿಗೊಂದು ಖುಷಿ ಆಗ್ತದೆ, ನೀಟಾಗಿ ಪಿಚ್ ಇದೆ, ಏನು ತೊಂದರೆ ಆಗೋದಿಲ್ಲ, ಅನ್ಈವನ್ ಬೌನ್ಸ್ ಬರೋದಿಲ್ಲ.
ಒಂದು ಲುಕ್ ಬರ್ತಾಯಿದೆ. ಹಾಂ, ಓಕೆ ಓಕೆ, ಹಾಂ,
ಇದು ಬೌನ್ಸ್ನ ಬ್ಯಾಟ್ಸ್ಮನ್ ಟ್ರಸ್ಟ್ ಮಾಡ್ಬೋದು ಹೇಗಾಗ್ತದೆ ಅಂತ.
ಓಕೆ. ಹಾಂ,
ಮತ್ತು ಬೌಲರ್ಸ್ಗೂ ಅಷ್ಟೇ, ಬಾಲ್ ಸ್ವಲ್ಪ ಸ್ಕಿಡ್ ಆಗ್ತದೆ, ಬೌಲರ್ಸ್ಗೂ ಅಡ್ವಾಂಟೇಜ್ ಇದೆ, ಬ್ಯಾಟ್ಸ್ಮನ್ಗೂ ಅಡ್ವಾಂಟೇಜ್ ಇದೆ.
ವೀಕ್ಷಕರೇ, ತಾವೇನು ನೋಡ್ತಾ ಇದ್ದೀರಿ, ಈ ಭಾಗದಲ್ಲಿ ಅತ್ಯಂತ ಪರಿಸರವನ್ನು ನಿರ್ಮಾಣ ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ದಾರೆ. ಯಾವುದೇ ಥರದ ಕಬ್ಬಿಣದ ವಸ್ತುಗಳನ್ನು ಇಲ್ಲಿ ಬಳಸಿಲ್ಲ. ಏನು ಪರಿಸರದಲ್ಲಿ ಸಿಕ್ಕುತ್ತೆ ಬಿದಿರುಗಳು ಇಂಥದನ್ನೆಲ್ಲ ಬಳಸಿ ಇಲ್ಲಿ ಏನು ಕ್ರೀಡಾಭಿಮಾನಿಗಳು ಬರ್ತಾರೆ ಅವರಿಗೆ ಕೂತ್ಕೊಳ್ಳೋಕ್ಕಿರತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮೇಲ್ಗಡೆಯಲ್ಲಿ ಆ ಗರಿಗಳನ್ನು ಹಾಕಿದ್ದಾರೆ ಮತ್ತು ತೆಂಗಿನ ಮರದ ಗಡಿಯನ್ನು ಹಾಕಿ ಸಂಪೂರ್ಣವಾಗಿ ನೆರಳಿನ ವಾತಾವರಣನ ನಿರ್ಮಾಣ ಮಾಡಿದ್ದಾರೆ. ಇದೇ ಬಲಭಾಗದಲ್ಲಿ ಮತ್ತು ಎಡಭಾಗದಲ್ಲಿ ಈ ರೀತಿಯ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ದುಂದು ವೆಚ್ಚಕ್ಕೆ ಕಡಿವಾಣವನ್ನು ಈ ಒಂದು ಚಕ್ಕೆರೆ ಕಪ್ಪಿನಲ್ಲಿ ನೋಡ್ಬೋದು. ಯಾವುದೇ ಕಾರಣಕ್ಕೂ ದುಂದು ವೆಚ್ಚವನ್ನು ಮಾಡಬಾರ್ದು ಅನ್ನೋದು ಇವರ ಪರಿಕಲ್ಪನೆಯಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳು ಮಾಡಿ ಗ್ಯಾಲರಿಗೆ ಇವರು ವಿಶೇಷವಾಗಿ ಪರಿಸರದ ನಡುವೆ ಕೂತು ಈ ಒಂದು ಕ್ರೀಡೆಯನ್ನು ಸವಿಲಿಕ್ಕಿರತಕ್ಕಂಥ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಿದ್ದಾರೆ. ಮತ್ತಷ್ಟು ಸಹ ಇಲ್ಲಿ ನಾನು ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ, ಬನ್ನಿ ಹೋಗೋಣ.
ಈ ಒಂದು ಕಾರ್ಯಕ್ರಮ ನಾವೇನು ಚೆಕ್ಕೇರ ಕ್ರಿಕೆಟ್ ನಮ್ಮೆ 2025 ಅಂತ ಕರಿತಾ ಇದ್ದೀವಿ. ಇದು ನಿಮ್ಮೆಲ್ಲರ ಸಹಕಾರದಿಂದ ಇದು ದೊಡ್ಡ ಸಕ್ಸಸ್ಸನ್ನು ಕಾಣಬೇಕು ಅಂತ ನಮ್ಮ ಒಂದು ಆಸೆ.
ಇಲ್ಲಿವರೆಗೂ ಯಾರೂ ನಡೆಸಿಲ್ಲ. ಯಾಕೆಂತಂದರೆ 42 ದಿನಗಳ ಸುದೀರ್ಘ ಅವಧಿಯಲ್ಲಿ ನಡೀತಿರುವಂತಹ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಇದಾಗಿರುತ್ತೆ. ಯಾಕೆಂದರೆ ನಾವು ಒಂದೇ ಒಂದು ಗ್ರೌಂಡ್ನಲ್ಲಿ ಈ ಮ್ಯಾಚನ್ನು ಮಾಡ್ತಾ ಇರೋದ್ರಿಂದ ನಿಮ್ಮೆಲ್ಲರ ಸಹಕಾರ ಬೇಕು, ಭಾಗವಹಿಸುವಂತಹ ತಂಡಗಳ ಸಹಕಾರನೂ ಬೇಕು. ಹಾಗೆಯೇ ನಮ್ಮ ಕ್ರೀಡಾ ಸಾರ್ವಜನಿಕರು, ಪ್ರೇಕ್ಷಕರು ಬಂದು ತುಂಬ ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಒಂದು ಪಂದ್ಯಾವಳಿಯನ್ನು ವೀಕ್ಷಿಸಿ ನಮ್ಮ ಈ ಒಂದು ಚಕ್ಕೆರೆ ಕ್ರಿಕೆಟ್ ಕಪ್ಪನ್ನು ಯಶಸ್ವಿಗೊಳಿಸಬೇಕಾಗಿ ನಿಮ್ಮೆಲ್ಲರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ಸಾರ್ವಜನಿಕರು.
ಧನ್ಯವಾದ.
ನಾನು ಚಕ್ಕೆರ ವಾಸು ಕುಟ್ಟಪ್ಪ. ನೀವೆಲ್ಲ ಇಲ್ಲಿ ಬಂದರೆ ನಿಮ್ಮನ್ನೆಲ್ಲ ನಾವು ನೋಡಿದಾಗೆ ಆಗ್ತದೆ, ಮತ್ತು ಎಲ್ಲರಿಗೊಂದು ಸಂಪರ್ಕ ಸಿಗ್ತದೆ. ಅದರಿಂದ ನೀವೆಲ್ಲರೂ ಬನ್ನಿ ಅಂತೇಳಿ ನಾನು ಮತ್ತೊಮ್ಮೆ ನಿಮ್ಮನ್ನೆಲ್ಲ ಬಂದು ಇಲ್ಲಿ ಸೇರುವ ಅಂತೇಳಿ ಎಲ್ಲರನ್ನು ನಾನು ಕರೀತಿದ್ದೇನೆ.
ನಾನು ಚಕ್ಕೆರ ಹರೀಶ್ ನಂಜಪ್ಪು, ಚಕ್ಕೆರ ಕಪ್ ಹಾಕಿ ಟೂರ್ನಮೆಂಟ್ರ ಸೆಕ್ರೆಟರಿ ತಿಂಜೆ. ದಂಡದ ದಂಡಲು ನಡೆದತ್ತು ಚಕ್ಕೆರ ಕಪ್ ಹಾಕಿ ಟೂರ್ನಮೆಂಟ್ ಬಾರಿ ಚಾಯ್ತು ನಡ್ತಿತ್ತು ನಂಗೆ. ದಂಡು ಗ್ರೌಂಡ್ ಬಾರಿ ಚಾಯ್ಲು ಮಾಡಿತ್ತು. 235 50 ಟೀಮ್ ಬಂತಿತ್ತು. ಎಲ್ಲರೂ ಚಾಯ್ಲು ಕೈಪಜಿ ಲೀಟ್ರ್ ಕಪ್ ಹತ್ರ ಪೋಯ್ತು. ಅದು ತುಂಬ நல்ல ಖುಷಿಯ ವಿಷಯ.
ಅವರು ಖುಷಿಯ ವಿಷಯ.
ಎಲ್ಲ ಖುಷಿ ಆಯಿತು. ಇಚ್ಚ ಇಚ್ಚ ಚಾಯ್ತು ಯಾರು ನಡ್ತಿತ್ತಲೆ ನಡ್ತಕ್ಕೂ ಕೈಲಿಂದ ಉಂಡು ಹಿಂಗತ್ತು. ಅದನ್ನು ಭಾರಿ ಅವರು ಎಲ್ಲರೂ ಹೆಮ್ಮೆ ಉಂಡು. ಅಂದನೆ ಕೊಡಗು ದನಿಕರ ನಂಗೆ ಭಾರಿ ಸಪೋರ್ಟ್ ಮಾಡಿತ್ತು. ಎಲ್ಲ ವಿಷಯದಲ್ಲೂ ಹಿಂಗೆ ನಂಗೆ ಭಾರಿ ನಂಗೆ ಬೆಂಬಲ ಹಿಂಗಿತ್ತು. ಐಂಕು ಶುಭಾಶಯ. ಅಂದನಕ್ಕೆ ನಂಗೆ ಚಕ್ಕೆರ ಒಕ್ಕಗಾರ ಕ್ರಿಕೆಟ್ ನಮ್ಮೆಯಾಗ ನಡ್ತೀನಿ ಉಂಡು. ಎಲ್ಲರೂ ಭಾರಿ ಬಂತು ಕೂಡಿಯಾಡಿ ಇದನ್ನು ಎಂತ ನಾವು ಸಮ್ಮೇನ ಸಕ್ಸಸ್ ಮಾಡು.
ಸಕ್ಸಸ್ ಮಾಡಿ.
ಎಲ್ಲರಿಗೂ ಶುಭಾಶಯ. Okay, thank you.
ಈ ಕ್ರಿಕೆಟ್ ನಮಗೆ ಹಬ್ಬಕ್ಕೆ ಇಲ್ಲಿಯ ಭಾಗದ ಜನರು ಅಲ್ಲದೆ ಇಡೀ ಕೊಡಗಿನ ಸಮಸ್ತ ಜನರು ಇಲ್ಲಿ ಬಂದು ದಾಖಲೆಯ ಪ್ರಮಾಣದ ಅಂದರೆ 281 ಹಾಗೂ ಮಹಿಳೆಯರ 64 ತಂಡಗಳು ಇಲ್ಲಿ ಸೆಣಸಲಿದ್ದು, ಅದನ್ನು ವೀಕ್ಷಿಸಲು ಎಲ್ಲ ಬಾಂಧವರು ಅವರ ಕಾರ್ಯಗಳನ್ನು ಬಿಟ್ಟು ಇಲ್ಲಿ ಬಂದು ಸೇರಿ ಅದರ ರಸದೌತಣವನ್ನು ಉಣ್ಣುವಂತೆ ನಾನು ಬಯಸ್ತೇನೆ. ಹಾಗೆಯೇ ಎಲ್ಲ ಭಾಗದ ಜನರು ಇಲ್ಲಿ ಬಂದು ಸೇರುವುದು ಅಷ್ಟೇ ಖುಷಿಕರವೂ ಹೌದು. ಎಲ್ಲ ಜನರು ಬಂದು ಇದನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಎಲ್ಲ ಬಾಂಧವರನ್ನು ಕೇಳಿಕೊಳ್ತೇನೆ.
Kodagudwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.